ಮಾನ್ಯ ಅಧ್ಯಕ್ಷರೇ, ಮೊನ್ನೆ ಏಪ್ರಿಲ್ ಒಂದನೇ ತಾರೀಕಿನ ದಿನ ಯುಗಾದಿ ಹಬ್ಬದ ಸಮಯದಲ್ಲಿ ಕರ್ನಾಟಕದ ಜನತೆಗೆ ನಾಲ್ಕು ರೂಪಾಯಿ ರೇಟನ್ನ, ಹಾಲಿನ ರೇಟನ್ನ ಏರಿಸುವುದರ ಮೂಲಕ ಹಬ್ಬಕ್ಕೆ ದರ ಏರಿಕೆ ಬೇವು ಅಂತೇಳಿ ಎಲ್ಲ ಪೇಪರ್ದಾಗದು ಬರುವಂಗ ನಮ್ಮ ಮಾನ್ಯ ಸಚಿವರು ಮಾಡಿದರು. ಯಾಕ ಈ ರೀತಿ ದರನ ಏರ್ಸಿದ್ರಿ? ಇದ್ರ ಮೂಲಕ ಜನರಿಗೆ ಹೊರೆ ಆಗ್ತಾ ಇದೆಯೋ ಇಲ್ಲೋ, ಇದ್ರ ಕಲ್ಪನೆ ಇದ್ರೂ ಕೂಡ ತಾವು ಕಳೆದ ಎರಡು ವರ್ಷದಲ್ಲಿ ಸುಮಾರು ಏಳು ರೂಪಾಯಿ ಅಷ್ಟು ರೇಟ್, ಹಾಲಿನ ರೇಟ್ ಏರ್ಸಿರಿ. ಆಕ್ಚುಲಿ ಒಂಬತ್ತು ರೂಪಾಯಿ ಏರ್ಸಿರಿ, ಆದ್ರೆ ಅದು ಐವತ್ತು ಎಮ್ ಎಲ್ ಏನದು ಅಡಿಷನಲ್ ಕೊಡೋದು ಅದೆಲ್ಲ ಅಡ್ಜಸ್ಟ್ಮೆಂಟ್ ಹಿಡಿದು ಸುಮಾರು ಏಳು ರೂಪಾಯಿ ರೇಟ್ ಏರ್ಸಿರಿ. ಇದರಿಂದ ಎಲ್ಲರಿಗೂ ಅತ್ಯಂತ ಬಡವರಿಗೆ, ಮಧ್ಯಮ ವರ್ಗದವ್ರಿಗೆ, ಕೆಳ ಮಧ್ಯಮ ವರ್ಗದವ್ರಿಗೆ ಎಲ್ಲರಿಗೂ ಭಾಳ ಅಂದ್ರೆ ಭಾಳ ತೊಂದರೆ ಆಗ್ತಾ ಇದೆ. ಅದಕ್ಕೆ ಇದ್ರ ಬಗ್ಗೆ ತಾವು ಇದೇನ್ ರೇಟ್ ಏರ್ಸಿರಿ, ಇದನ್ನ ಕಡಿಮೆ ಮಾಡುವಂತ ಕೆಲಸ ಮಾಡ್ಬೇಕಂತ ವಿನಂತಿ ಮಾಡ್ಕೊಂತೇನೆ.
ಓಕೆ.
ಅಧ್ಯಕ್ಷರೇ, ನಾವು ರೇಟು ನಾವಾಗೇ ಹೆಚ್ಚಿಗೆ ಮಾಡಲಿಲ್ಲ. ರೈತರು, ರೈತ ಸಂಘದವರು, ಬೇರೆ ಎಲ್ಲರೂ ಇದನ್ನ ರೇಟ್ ಹೆಚ್ಚಿಗೆ ಮಾಡಬೇಕು ಅಂತ ಹೇಳಿ ಬಹಳ ಒತ್ತಾಯ ಇತ್ತು ನಮಗೆ.
ಬೇಡಿಕೆ ಕೊಟ್ಟರು.
ಮತ್ತೆ ಇಲ್ಲಿ ವಿಧಾನಸಭೆಯಲ್ಲೂ ಕೆಲವು ಸಲ ಚರ್ಚೆ ಆಗಿದೆ, ವಿಧಾನ ಪರಿಷತ್ನಲ್ಲೂ ಚರ್ಚೆ ಆಗಿದೆ. ಅವ್ರು ಸಹ ರೇಟ್ ಹೆಚ್ಚಿಗೆ ಮಾಡಿ ಅಂತ ರೈತರ ಪರವಾಗಿ ಅವರು ಸಹ ಒತ್ತಾಯ ಮಾಡಿದ್ರು. ಹಾಗಾಗಿ ನಾವು ಬೇರೆ ರಾಜ್ಯಕ್ಕೆ ಹೋಲಿಕೆ ಮಾಡಿದಾಗ ನಮ್ದು ಬಹಳ ಕಡಿಮೆ ಇದೆ, ರೈತರ ಒತ್ತಡನೂ ಜಾಸ್ತಿ ಇದೆ ಅಂತೇಳಿ ನಾವು ನಮ್ಮ ಅವಧಿನಲ್ಲಿ ಏಳು ರೂಪಾಯಿ, ಒಂದ್ಸಲ ಮೂರು ರೂಪಾಯಿ ಜಾಸ್ತಿ ಮಾಡಿದ್ವಿ, ಒಂದು ಈಗ ನಾಲ್ಕು ರೂಪಾಯಿ ಜಾಸ್ತಿ ಮಾಡಿದ್ವಿ. ಮತ್ತೆ ಒಕ್ಕೂಟಗಳಲ್ಲಿ ಕೆಲವರೆಲ್ಲ ವ್ಯತ್ಯಾಸ ರೇಟ್ಗಳನ್ನ ಕೊಡ್ತಾ ಇದ್ರು. ನಾವು ನಾಲ್ಕು ರೂಪಾಯಿ ಜಾಸ್ತಿ ಮಾಡಿದಾಗ ಮುಖ್ಯಮಂತ್ರಿಗಳು ಅವ್ರ ಅವರ ಅಧ್ಯಕ್ಷತೆ ಸಭೆ ಕರೆದು, ಒಕ್ಕೂಟದ ಅಧ್ಯಕ್ಷರುಗಳು ಮತ್ತೆ ಆ ಎಂ ಡಿಗಳೆಲ್ಲರನ್ನು ಸಭೆ ಕರೆದು ನಾವು ನಾಲ್ಕು ರೂಪಾಯಿ ಏನಕ್ಕೆ ಜಾಸ್ತಿ ಮಾಡ್ತಾ ಇದ್ದೀವಿ, ಅದು ರೈತರಿಗೆ ನೇರವಾಗಿ ಕೊಡಬೇಕು ಅಂತೇಳಿ ಕಡ್ಡಾಯ ಮಾಡಿ ನಾಲ್ಕು ರೂಪಾಯಿ ಜಾಸ್ತಿ ಮಾಡಿದ್ದೀವಿ. ಇದು ನಾಲ್ಕು ರೂಪಾಯಿ ಜಾಸ್ತಿ ಮಾಡಿರೋದು ಗ್ರಾಹಕರಿಗೇನು ಹೊರೆ ಆಗುತ್ತೆ ಅಂತ ಅನ್ಸಲ್ಲ, ಬಟ್ ಉತ್ಪಾದನೆನೂ ಆಗ್ಬೇಕಲ್ಲ ಅಧ್ಯಕ್ಷ. ರೈತರಿಗೂ ನಾವು ರೈತರಿಗೆ ಅವರು ಅವ್ರ ಸಹಾಯಕ್ಕೂ ಬರ್ಬೇಕಲ್ಲ. ಯಾಕೆಂದ್ರೆ ಎಲ್ಲ ದರಗಳು ಜಾಸ್ತಿ ಆಗಿದೆ, ಮೇವಿನ ದರ ಎಲ್ಲ ಜಾಸ್ತಿ ಆಗಿದೆ, ಅದಕ್ಕಾಗಿ ನಾವು ರೇಟ್ ಜಾಸ್ತಿ ಮಾಡೋ ಅನಿವಾರ್ಯತೆ ಇತ್ತು, ಹಾಗಾಗಿ ಮಾಡಿದ್ದೀವಿ.
ಮಾನ್ಯ ಅಧ್ಯಕ್ಷರೇ, ನಾಲ್ಕು ರೂಪಾಯಿ ನೀವು ಉತ್ಪಾದಕರಿಗೆ ಏನೇ ಹೆಚ್ಚು ಮಾಡಿ ಕೊಡ್ತಾ ಇದ್ದೀರಿ, ಅದ್ರ ಬಗ್ಗೆ ನಮ್ದೇನು ಅದನ್ನ ಬೆಂಬಲಿಸ್ತೇವೆ. ಆದ್ರೆ ಮಂತ್ರಿಗಳು ಕೊಟ್ಟಂತ ಉತ್ತರದಲ್ಲೇನೋ ಒಂದು ಪ್ರಶ್ನೆಯನ್ನ ಕೇಳಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ಇಡೀ ಕರ್ನಾಟಕದಲ್ಲಿ ಎಲ್ಲಾ ಕಡೆನೂ ನಲವತ್ತಾರು ರೂಪಾಯಿ ಪರ್ ಲೀಟರ್ ಹಾಲನ್ನು ಕೊಡ, ನಲವತ್ತಾರು ರೂಪಾಯಿಗೆ ಒಂದ್ ರೂಪಾಯಿ ನೀವು ಹಾಲನ್ನ ಮಾರ್ತಾ ಇದ್ದೀರಿ.
ಅಲ್ಲಿ ಕೂತ್ಕೊಳ್ಳಿ ಚಂದ್ರ ಅವರೇ, ತುರ್ವಿಯಾಲ್ ತುರ್ವಿಯಾಲ್ ಅಲ್ಲಿ ಸೀಟ್ ಯಾಕೆ ಅಲ್ಲಿ ಕೂತ್ಕೊಳ್ಳೋದು ಬೇಡವಾ?
ಆದ್ರೆ
ಪಕ್ಕ ಖಾಲಿ ಇದೆ ಅಲ್ಲ ಜಾಗ.
ಇಡೀ ಕರ್ನಾಟಕದಲ್ಲಿ ಎಲ್ಲಾ ಕಡೆನೂ ನಲವತ್ತಾರು ರೂಪಾಯಿ ಪರ್ ಲೀಟರ್ ಹಾಲು ಕೊಡ್ತಾ ಇದ್ದೀರಿ. ಆದ್ರೆ ರೈತರಿಗೆ ಏನು ದುಡ್ಡು ಕೊಡ್ತಾ ಇದ್ದೀರಲ್ಲ, ಅತ್ಯಂತ ಕಡಿಮೆ ರೇಟು ನೀವು ರೈತರಿಗೆ ಕೊಡ್ತಾ ಇರೋದು ಉತ್ತರ ಕರ್ನಾಟಕದ ಬಿಜಾಪುರ ಜಿಲ್ಲೆಗೆ ಮೂವತ್ಮೂರು ರೂಪಾಯಿ ತೊಂಬತ್ತು ಪೈಸಾ ಕೊಡ್ತಾ ಇದ್ದೀರಿ. ಅದೇ ರೀತಿ ಕಲಬುರಗಿಯಲ್ಲಿ ಮೂವತ್ತೈದು ರೂಪಾಯಿ ರೈತರಿಗೆ ಕೊಡ್ತಾ ಇದ್ದೀರಿ. ಅದೇ ರೈತರು ದಕ್ಷಿಣ ಕನ್ನಡದಲ್ಲಿ ಇದ್ರೆ ಅವರಿಗೆ ನಲವತ್ತು ರೂಪಾಯಿ ನೀವು ಕೊಡ್ತಾ ಇದ್ದೀರಿ. ಅಂದ್ರೆ ಉತ್ತರ ಕರ್ನಾಟಕದ ರೈತರಿಗೆ ಕಡಿಮೆ ಪ್ರೊಡಕ್ಷನ್ ಕಾಸ್ಟ್ ಇರ್ತ. ಹೆಂಗ ಅಲ್ಲಿ ಹುಲ್ಲ ಸಿಗುದಿಲ್ಲ, ಅಲ್ಲಿ ದನಗಳು ಐತಲ್ಲ, ಇಲ್ಲೇನೋ ಎರಡ್ ಲೀಟರ್ ಕರಿತಿದ್ರ ಅಲ್ಲಿ ಒಂದ್ ಲೀಟರ್ ಕರಿತಾವ, ಯಾಕಂದ್ರೆ ಅಲ್ಲಿ ಹುಲ್ಲು ಸಿಗುದಿಲ್ಲ. ಉತ್ತರ ಕರ್ನಾಟಕದಲ್ಲಿ ನೀರಾವರಿ ಕಡಿಮೆ ಐತಿ, ಹುಲ್ಲಿನ ಅವೈಲಬಿಲಿಟಿ ಕಡಿಮೆ ಐತಿ. ಅದ ಸೌತ್ ಕನ್ನಡ ಮಂಗಳೂರಿಗೆ ಹೋದ್ರ ಅಲ್ಲಿ ಹುಲ್ಲು ಬೇಕಾದಷ್ಟು ಸಿಗ್ತದೆ, ದನಗಳನ್ನ ಹಂಗ ಹೋಗ್ಬಿಟ್ರೆ ಅಲ್ಲಿ ದನಗಳು ಮೇಯ್ಕೊಂತ ಹೋಗ್ತಾವ. ಇಲ್ಲೇ ನೀವು ಪ್ರೊಡಕ್ಷನ್ ಕೆ ಎಂ ಎಫ್ ಏನ್ ನಿಮ್ದು ಸೌತ್ ಕನ್ನಡದಲ್ಲಿದೆ, ಮೂವ ನಲ್ವತ್ತು ರೂಪಾಯಿ ರೈತರಿಗೆ ಕೊಟ್ಟು ನಲ್ವತ್ತಾರು ರೂಪಾಯಿದಲ್ಲಿ ನೀವು ಮಾ ಹಾಲನ್ನು ಮಾರಾಟ ಮಾಡಿ ಆರು ರೂಪಾಯಿದಲ್ಲಿ ನೀವು ಪ್ರಾಫಿಟ್ ಮಾಡಕ್ ಸಾಧ್ಯ ಆಗತೈತಿ. ಅದ ಇಲ್ಲಿ ಉತ್ತರ ಕರ್ನಾಟಕದ ಈ ಕೆ ಎಂ ಎಫ್ಗಳಲ್ಲಿ ಮಿಲ್ಕ್ ಫೆಡರೇಷನ್ದಲ್ಲಿ ಅಲ್ಲಿ ಯಾಕೆ ಪ್ರೊಡಕ್ಷನ್ ಕಾಸ್ಟ್ ಹೆಚ್ಚಾಗಿದೆ, ಆ ರೈತರಿಗೆ ಯಾಕೆ ಅದು ನುಕ್ಸಾನ್ ಆಗ್ತಾ ಇದೆ? ನಿಮಗದ್ ಪ್ರೊಡಕ್ಷನ್ ಕಾಸ್ಟ್ ಅದನ್ನ ಕಡಿಮೆ ಮಾಡಕ್ ಆಗ್ಲಿಲ್ಲ ಅಂದ್ರೆ ಅದ್ರ ಹೊರೆಯನ್ನ ಸರ್ಕಾರ ಹೊರಬೇಕು ಹೊರತು ಅದನ್ನ ರೈತರ ಮೇಲೆ ಹೊರಸುವಂತ ಕೆಲಸ ಮಾಡಬೇಡ್ರಿ. ಹಾಗಾಗಿ ನಲ್ವತ್ತು ರೂಪಾಯಿ ನೀವೇನು ಮಂಗಳೂರಲ್ಲಿ ಕೊಡ್ತಾ ಇದ್ದೀರಿ, ಅದ ರೇಟ್ ಬೇರೆ ಕಡೆನೂ ರೈತರಿಗೆ ಕೊಡ್ರಿ. ನಲವತ್ತಾರು ರೂಪಾಯಿದಾಗೆ ಬೇರೆ ಕಡೆ ಎಲ್ಲ ಏನ್ ರೇಟ್ ಇಟ್ಟಿರಿ ಅದೇ ರೇಟ್, ಆ ರೇಟ್ ಆಸ್ it is ಕರ್ನಾಟಕದಾಗ ಒಂದೇ ರೇಟ್ ಐತೆ, ಅದಿರ್ಲಿ. ಆದ್ರೆ ನಮ್ಮ ರೈತರಿಗೆ ಏನ್ ನೀವು ಕಡಿಮೆ ಕೊಡತ್ತೀರಿ ಬೇರೆ ಕಡೆ, ಅದನ್ನ ಹೆಚ್ಚು ಮಾಡುವಂತ ಕೆಲಸ ಮಾಡ್ರಿ ಅಂತ ವಿನಂತಿ ಮಾಡ್ತೇನೆ.
ಓಕೆ ಮಾನ್ಯ ಮಂತ್ರಿಗಳು
ಅಧ್ಯಕ್ಷರೇ, ಈ ಒಕ್ಕೂಟಗಳು ಇದಾವಲ್ಲ ಸರ್ ಅಧ್ಯಕ್ಷರೇ, ಅವರು ಅವರವರ ಆರ್ಥಿಕ ಅನುಗುಣವಾಗಿ ಆಗಾಗ ಅವರ ರೇಟನ್ನ ಕೊಡ್ತಕ್ಕಂಥ ಕೆಲಸ ಅವ್ರು ಮಾಡ್ಕೊಂಡು ಅವ್ರಿಗೆ ಅಧಿಕಾರ ಇದೆ ಅವ್ರಿಗೆ. ಏನು ಈಗ ಅವರು ಮಂಗಳೂರಲ್ಲಿ ನೀವು ನಲವತ್ನಾಲ್ಕು ರೂಪಾಯಿ ಕೊಡ್ತಾ ಇದ್ದೀರಿ ಅಂತ ಅಲ್ಲಿ ಅಂತ ಹೇಳ್ತಾ ಇದ್ದಾರೆ. ಮಂಗಳೂರಲ್ಲಿ ಅಂತ ಅಂದ್ರೆ ಅಲ್ಲಿ ಎಷ್ಟು ಹಾಲು ಉತ್ಪಾದನೆ ಆಗ್ತದೆ ಅಷ್ಟು ಹಾಲನ್ನು ಅವ್ರು ಖರ್ಚಾಗ್ತದೆ ಅಲ್ಲಿ. ಜೊತೆಗೆ ಬೇರೆ ಬೇರೆ ಅಕ್ಕಪಕ್ಕ ಜಿಲ್ಲೆಗಳಿಂದನೂ ಹಾಲು ತಗೋತಾರೆ ಅವರು. ಉತ್ಪಾದನೆ ಅವ್ರು ಏನು ಉತ್ಪಾದನೆ ಮಾಡಿ ಅದಕ್ಕಿಂತ ಹೆಚ್ಚು ಅವ್ರಿಗೆ ಅಗತ್ಯ ಇದೆ, ಅವ್ರು ಬೇರೆ ಬೇರೆ ಜಿಲ್ಲೆಗಳಿಂದ ತಗೊಂಡು ಹಾಲು ಮಾರಾಟ ಮಾಡ್ತಾರೆ.
ಡಿಮಾಂಡ್.
ಅದರಿಂದ ಅವ್ರಿಗೆ ಲಾಭ ಜಾಸ್ತಿ ಇದೆ. ಆದರೆ ಬೇರೆ ಒಕ್ಕೂಟಗಳಲ್ಲಿ ಹಾಗಿಲ್ಲ ಅಧ್ಯಕ್ಷರೇ. ಬೇರೆ ಉತ್ಪಾದನೆಗೆ ಎಷ್ಟಾಗುತ್ತೆ ಆದರೆ ಅರ್ಧದಷ್ಟೇ ಖರ್ಚಾಗೋದು ಹಾಲು. ಇನ್ನು ಉಳಿಕೆ ಹಾಲುಗಳನ್ನ ಅವರು ಉತ್ಪ ಈಗ ಉತ್ಪನ್ನಗಳನ್ನ ತಯಾರು ಮಾಡ್ತಾರೆ, ಹಾಲಿನ ಪೌಡ್ರ್ ಮಾಡ್ತಾರೆ, ಬೇರೆ ಬೇರೆ ಉತ್ಪನ್ನಗಳನ್ನ ತಯಾರು ಮಾಡ್ತಾರೆ. ಈಗ ಅವೆಲ್ಲ ಉಳ್ಕೋತಾ ಆಗ ಅವ್ರೇನು ಮಾಡ್ತಾರೆ ಒಕ್ಕೂಟದವರು, ಅವ್ರು ಸ್ವಲ್ಪ ಅಲ್ಪ ಸ್ವಲ್ಪ ನಷ್ಟ ಭರಿಸ್ಕೊಳ್ಳೋಕ್ಕೋಸ್ಕರ ಸ್ವಲ್ಪ ವ್ಯತ್ಯಾಸ, ರೇಟ್ಗಳ ವ್ಯತ್ಯಾಸ ಅವರೇ ಮಾಡ್ಕೋತಾರೆ, ನಾವೇನು ಮಾಡಿಲ್ಲ. ಆದರೆ ಈಗ ನಾವು ಸರ್ಕಾರ ಬಹಳ ಸ್ಟ್ರಿಕ್ಟಾಗಿ ಹೇಳಿದ್ದೀವಿ ಅವರಿಗೆ, ಯಾವುದೇ ಕಾರಣಕ್ಕೂ ನೀವು ರೇಟ್ ವ್ಯತ್ಯಾಸ ಮಾಡಬೇಕು, ಸರ್ಕಾರ ಗಮನಕ್ಕೆ ತಂದೇ ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡಿದ್ದೀವಿ. ಅದರಿಂದ ಈ ಸಲ ನಾವು ನಾಲ್ಕು ರೂಪಾಯಿ ಜ ರೇಟ್ ಜಾಸ್ತಿ ಮಾಡಿದ್ಮೇಲೆ ಯಾವ ಒಕ್ಕೂಟದವರು ಅದನ್ನು ವ್ಯತ್ಯಾಸ ಮಾಡೋಕ್ಕೆ ಹೋಗಿಲ್ಲ.
ಓಕೆ
ನಾವೇನು ಜಾಸ್ತಿ ಮಾಡಿದ್ದೀವಿ ಅದನ್ನು ಅಷ್ಟು ಮಾತ್ರ ಕೊಡ್ತಾ ಇದ್ದೀವಿ.
ಅಲ್ಲ ಮಾನ್ಯ ಮಂತ್ರಿಗಳೇ, ಅಧ್ಯಕ್ಷರೇ, ಈಗ ನಮ್ಮ ದಕ್ಷಿಣ ಕನ್ನಡದ ಜಿಲ್ಲೆಯ ಆ, ರೈತರಿಗೆ ಅಥವಾ ತುಮಕೂರು, ನಿಮ್ಮ ತುಮಕೂರು ಜಿಲ್ಲೆಯ ರೈತರಿಗೆ, ಅವ್ರಿಗೆ ಯಾವ ರೇಟ್ ಕೊಡ್ತೀರಾ ಅದೇ ರೇಟ್ ನಮ್ಮ ಬೇರೆ ಜಿಲ್ಲೆಯವ್ರಿಗೂ ಕೊಡ್ರಲ್ಲ ರೈತರಿಗೆ.
ಡಾಕ್ಟರ್ ಮಂತ್
ಹಾ, ಅದನ್ನ ಸರ್ಕಾರ ಭರಿಸ್ಲಿ, ಅದನ್ನ ಕೊಡ್ಲಿ, ಎಲ್ಲಾ
ಈಗ
ಅಲ್ಲ ಸ-
ರೈತರಿಗೆ ಅನುಕೂಲ ಆಗುತ್ತೆ.
ಅಧ್ಯಕ್ಷರೇ,
ಬೆಲ್ಲದವರೇ ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಆ ಆ ಪ್ರದೇಶದ ಮೇಲೆ ಒಕ್ಕೂಟದವರು ಅದಂತೆ ಅಲ್ಲಿಯ ಆ ಪರಿಸ್ಥಿತಿ ನೋಡಿ ಮಾಡ್ತಾರೆ ಅಂತ ಹೇಳಿಕೊಂಡು ಸ್ಟೇಟ್ ತೀರ್ಮಾನ ಮಾಡುದಿಲ್ಲ ಅಂತೇಳಿ.
ಅದು
ಆದ ಕಾರಣ ಅದು ಆ ಒಕ್ಕೂಟದವರು ಡೈರೆಕ್ಷನ್ ಕೊಡಿ, ಈ ರೀತಿ ಬೇಡಿಕೆ ಇದೆ ಅಂತ ಹೇಳಿ.
ನಾವು ಹೇಳಿದೀವಿ ಅಧ್ಯಕ್ಷರೇ.
ಅಲ್ಲ ಸರ್, ಇಷ್ಟು ದೊಡ್ಡ ವ್ಯತ್ಯಾಸ ಆಗ್ಬಾರ್ದಲ್ಲ, ಸರ್ಕಾರ ನೋಡ್ಬೇಕಲ್ಲ
ಅಲ್ಲ
ಆಯ್ತು, ಅದು ಏನು ವಿಷಯ ಗೊತ್ತಿಲ್ಲಲ್ಲ, ಯಾಕೆ ಆಗ್ತದೆ
ಅದನ್ನ. ಒಂದ್ ರೂಪಾಯಿ ಎರಡು
ಅಲ್ಲ ಬೆಲ್ಲದ
ಅಲ್ಲಿ ಗೊತ್ತಿಲ್ಲ.
ರೂಪಾಯಿ ಫರ್ಕ್ ಆದ್ರೆ ನಾವು ಒಪ್ಕೋಬೋದಿತ್ತು.
ಅವರನ್ನು ಕರೆಸಿ, ಉತ್ತರ ಒಕ್ಕೂಟದವ್ರನ್ನ ಕರೆಸಿ, ಇವ್ರನ್ನ ಕರೆಸಿ ಕೂತ್ಕೊಂಡು ಯಾಕೆ ಹೆಚ್ಚು ಕಮ್ಮಿ ಅಂತ ಮೀಟಿಂಗ್ ಮಾಡಿ.
ಅಲ್ಲ, ಮೀಟಿಂಗ್ ಮಾಡೋದು ಏನು, ಅವರು ಅವರವರೇ ಮಾಡ್ಕೋತಾರೆ. ಅದ್ರ ಈಗ ನಿಲ್ಸಿದೀವಿ ಈಗ.
ಅಲ್ಲಲ್ಲ, ಕರೆಕ್ಟ್.
ಅಲ್ಲ, ಸರ್ಕಾರದ ರೋಲ್ ಏನ್ ಮತ್ತೆ?
ಈಗ ಈಗ ಅಲ್ಲಿ ಅವರು ಮಂತ್ರಿ ಅವರೇ, ಈಗ ಅಲ್ಲಿ
ಅವ್ರವ್ರು ಮಾಡ್ಕೊಂತಾರಂತ ಅವ್ರಿಗೆ ಬಿಟ್ಬಿಟ್ರ?
ಅದು ಸರ್ ಅಧ್ಯಕ್ಷರೇ, ಅಲ್ಲಿ ಎಲೆಕ್ಟೆಡ್ ಬಾಡಿ ಇದೆ.
ಕೂಡ ನೋಡಿ, ಅಲ್ಲಿ ಕೂಡ ಮಿಸ್ಯೂಸ್ ಆಗಬಾರ್ದು ಅಂತೇಳಿ ಇವರು ಹೇಳುವಂಥದ್ದು. ಅಲ್ಲಿ ಕೂಡ ಹೆಚ್ಚು ಕಮ್ಮಿ ಆಗಬಾರ್ದು ಜನರಿಗೆ. ಬ್ರಾ- ಅದೇನು ಯಾಕೆ ಹೆಚ್ಚು ಕಮ್ಮಿ ಆಗ್ತದೆ ಹೇಳಿ ಕೂತ್ಕೊಂಡು ಮಾತ್ರ ಮಾತ್ರ ಗೊತ್ತಾಗ್ತದೆ.
ಆಯ್ತು,
ಅಲ್ಲ, ಸರ್ಕಾರ ಕೈ ಚೆಲ್ಲಿ ಇಟ್ಕೊಳಕ್ ಆಗುದಿಲ್ಲ, ಅವ್ರ ಒಕ್ಕೂಟದವ್ರು ಮಾಡ್ತಾರಂತ ಹೇಳಿ ನೀವು ಅದನ್ನ
ತಮಗೆ ಅಲ್ಲ, ತಮಗೆ
ಭಾಗೀರಥಿ
ಕರೆಕ್ಷನ್ ಮಾಡ್ರಿ, ಇರ್ಲಿಕ್ರ ಅದನ್ನ ಕಂಪನ್ಸೇಟ್ ಮಾಡ್ರಿ.
ಗೊತ್ತಿದೆ. ಅಲ್ಲಲ್ಲ, ಅದು ಅವ್ರು ಇಂಡಿಪೆಂಡೆಂಟ್ ಬಾಡಿ ಇದೆ, ಅವ್ರು ಎಲೆಕ್ಟೆಡ್ ಮೆಂಬರ್ಸ್ ಇದ್ದಾರೆ, ಅಧ್ಯಕ್ಷ ಇರ್ತಾರೆ, ಅವ್ರು ಅವ್ರದೇ ತೀರ್ಮಾನ ತಗೋತಾರೆ.
ಅಲ್ಲಿ
ಅವ್ರು ಬೇರೆ ಅವಕಾಶ ಮಾಡ್ಕೊಂಡಿದ್ದಾರೆ.
ಹೇಳಿ ಹೇಳಿ ಸರ್.
ಅಲ್ಲ, ಈಗ ಅವ್ರು ಅದನ್ನೇನ್ ಹೇಳ್ತಾರೆ, ಇಂಡಿಪೆಂಡೆಂಟ್ ಅವರು ಇಂಡಿಪೆಂಡೆಂಟ್ ಬಾಡಿ ಕೂಡ ಇದಕ್ಕೆ ತೀರ್ಮಾನ ಯಾಕೆ ಇದಕ್ಕೆ ಪಾಲಿಸಿ ಮಾಡೋದಲ್ಲ, ನಮ್ಮ ಅಸೆಂಬ್ಲಿ ಮಾಡೋದಲ್ಲ.
ಅಲ್ಲ ಅಲ್ಲ
ಅದಕ್ಕೆ ಅನುಗುಣ ಏನ್ ಕೇಳ್ತಿದ್ದಾರೆ, ಯಾಕೆ ಇಲ್ಲಿ ಜಾಸ್ತಿ ಕೊಡುವ ಅಲ್ಲಿ ಕಡಿಮೆ, ಏನ್ ಕಾರಣ ಏನಂತ ಹೇಳಿ ಗೊತ್ತಾಗ್ಬೇಕಲ್ಲ ಅಟ್ಲೀಸ್ಟ್.
ಈಗ ಅದನ್ನೇ ಈಗ ನಾವು ಅದನ್ನೇ ಮಾಡಿದೀವಿ. ಈಗ ನಾವು ಮೊನ್ನೆ ಅಲ್ಲ, ಮುಖ್ಯಮಂತ್ರಿಗಳ ಸಭೆ ಅವರ ಅಧ್ಯಕ್ಷ ಸಭೆ ಮಾಡಿ ಮುಂದೆ ಯಾವುದೇ ಒಕ್ಕೂಟಗಳು ಇಷ್ಟ ಬಂದಂಗೆ ಮಾಡೋಗಿಲ್ಲ, ಏನೇ ಮಾಡಬೇಕಾದ್ರೆ ವ್ಯತ್ಯಾಸ ಇದ್ರೆ ನಮ್ಮ ಸರ್ಕಾರ ಗಮನಕ್ಕೆ ತಂದು ತೀರ್ಮಾನ ಮಾಡಬೇಕು ಅಂತ ಅವ್ರು ಅವಾಗ ನಾವು
ಅಷ್ಟೇ. ಓಕೆ, ಸರಿ,
ಶಿವರಾಜ, ನಿಮ್ಮ ಜಿಲ್ಲೆಯಲ್ಲಿ ಕೂಡ ಬಹಳ ಕಡಿಮೆ ರೇಟ್ ಕೊಡ್ತಾ ಇದ್ದಾರೆ ಗೊತ್ತಲ್ಲ, ನಿಮ್ಮ ರೈತರಿಗೂ ಕೂಡ ಅನ್ಯಾಯ ಆಗ್ತಾ ಇದೆ.
ಆಯ್ತು. ಮತ್ತೆ ನೋಡುವ ಶಿವರಾಜ್ ಜೊತೆಯಲ್ಲಿ ಭಾಗೀರಥಿ ಮುರ್ಲಯ್ಯ.
ಈಗ.